ಫಸ್ಟ್ ಹೆಸರು ಕಾಳನ್ನು ನೆನೆಸಿಡ್ಬೇಕಂತೇಳಿ ಹೆಸರು ಕಾಳು ನೆನೆಸಿಡಾಕತ್ತೀನಿ.
Hi friends, welcome to Tanuswayamadugevlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂದ್ಕೊಂಡಿನಿ. ಇವತ್ತಿನ ದಿನ ನಂದು ರ್ಯಾಂಡಮ್ ಆಗಿ ಒಂದು ವ್ಲಾಗ್ ಮಾಡೀನಿ. ಅದು ಇವಾಗ ಸದ್ಯಕ್ಕಂತೂ ನಾನಿಲ್ಲೇ weight loss journey ನಾನು ಸ್ಟಾರ್ಟ್ ಮಾಡೀನಿ. Diet recipes ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಇನ್ನು ಮುಂದೆ. ಇದು ರ್ಯಾಂಡಮ್ ವ್ಲಾಗ್, ಇನ್ನೂ ಪರ್ಫೆಕ್ಟ್ ಆಗಿರುವಂಥ ನನ್ನ weight loss journey ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ನೆಕ್ಸ್ಟ್ ವ್ಲಾಗ್ಸ್ ಒಳಗೆ. ಇವಾಗ ನಾನು ಒಂದು ಡಿಟಾಕ್ಸ್ ವಾಟರ್ ಮಾಡಿಕೊಂಡೆ. ಅದಾದಮೇಲೆ ಟಿಫಿನ್ಗೆ ಅಂಥೇಳಿ ಒಂದು ಕಾಲು ಕಪ್ ಆಗುವಷ್ಟು ಕಾರ್ನು, ಕಾಲು ಕಪ್ ಆಗುವಷ್ಟು ಈರುಳ್ಳಿ, ಆಮೇಲೆ ಬೀನ್ಸ್, ಕ್ಯಾರೆಟ್, ಆಮೇಲೆ ಹಸಿಮೆಣಸಿನ್ಕಾಯಿ, ಆಮೇಲೆ ಕ್ಯಾಬೇಜು ಅದೆಲ್ಲ ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದೆಲ್ಲ ಹಾಕಿ ಒಂದು ಚೀಲ ಮಾಡ್ಕೊಳತ್ತೀನಿ. ಟೇಸ್ಟಿಯಾಗಿರುವಂಥ ಹೆಲ್ದಿ ಬ್ರೇಕ್ಫಾಸ್ಟು. ಒಂದೆರಡು ಸ್ಪೂನ್ ಆಗೋಷ್ಟು ಕಡಲೆ ಹಿಟ್ಟು ಹಾಕ್ಬೇಕು ಇದಕ್ಕೆ. ಆಮೇಲೆ ಒಂದು ಸ್ಪೂನ್ ಆಗೋಷ್ಟು ಅಕ್ಕಿ ಹಿಟ್ಟು ಹಾಕ್ಕೋಬೇಕು. ಅದಾದಮೇಲೆ ಒಂದು ಸ್ಪೂನ್ ಆಗೋಷ್ಟು ರಾಗಿ ಹಿಟ್ಟು, ಒಂದು ಅರ್ಧ ಟೀ ಸ್ಪೂನ್ ಆಗೋಷ್ಟು ಜೀರಿಗೆ ಹಾಕ್ಕೊಂಡಿನಿ. ಆಮೇಲೆ ಮ್ಯಾಗಿ ಮಸಾಲ ಒಂದು ಅರ್ಧ ಪ್ಯಾಕೆಟ್ ಆಗೋಷ್ಟು, ಆಮೇಲೆ ಅರ್ಧ ಟೊಮೆಟೊ ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ತಾಲಿಪಟ್ಟಿ ಮಾಡ್ತೀರಲ್ಲ, ಆ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಗಟ್ಟಿಗೂ ಕಲಿಸ್ಕೋಬೋದು, ನಾನು ಗಟ್ಟಿ ಕಲಿಸ್ತಾ ಇಲ್ಲ, ಸ್ವಲ್ಪ ಈ ಥರ ನೀರು ಜಾಸ್ತಿ ಹಾಕ್ಕೊಂಡು ಕಲ್ಸಾಕತ್ತೀನಿ. ಇದಕ್ಕೆ ಒಂದು ಮೊಟ್ಟೆನೂ ಹಾಕೋಬೋದು ನೀವು ಡಯಟ್ ಒಳಗಿದ್ರೆ. ನಾನಿಲ್ಲಿ ಮೊಟ್ಟೆ ಹಾಕಾಕತ್ತಿಲ್ಲ. ಜಸ್ಟ್ ನೋಡಿರಿ, ನೈನ್ ಓ ಕ್ಲಾಕ್ ಆಗಿತ್ತು. ನಾನು ಡಿಟಾಕ್ಸ್ ವಾಟರ್ ಕುಡಿದು ಸೆವೆನ್ ಓ ಕ್ಲಾಕ್ ಆಗಿತ್ತು. ಅದಾದಮೇಲೆ ಒಂದು ಅರ್ಧ ಗಂಟೆ ಎಕ್ಸಸೈಸ್ ಮಾಡಿ, ಅದಾದಮೇಲೆ ಒಂಬತ್ತು ಗಂಟೆಗೆ ಕರೆಕ್ಟಾಗಿ ನಾನು ಫ್ರೆಶ್ ಅಪ್ ಆಗಿ ಮಕ್ಕಳನ್ನೆಲ್ಲ ರೆಡಿ ಮಾಡಿ, ಇವತ್ತು ಸ್ಕೂಲ್ ಇರಲಿಲ್ಲ ನನ್ನ ಮಕ್ಕಳಿಗೆ, ಮನೆಯಾಗಿದ್ದರು, ಅದಕ್ಕಾಗಿ ಜಲ್ದಿ ಜಲ್ದಿ ರೆಡಿಯಾಗಿ ಟಿಫಿನ್ ಮಾಡತ್ತೀನಿ. ಸೊ ಇವಾಗ ನೋಡ್ತಿರ್ಬೋದು ಹೆಲ್ದಿ ಆಗಿರುವಂಥ diet breakfast ರೆಡಿ. ಇದ್ರ ಜೊತೆಗೆ ನೀವು ಮೊಸರು ಹಾಕೊಂಡು ತಿನ್ಬೋದು. ನಮ್ಮ ಮನೆಗೆ ಸದ್ಯಕ್ಕೆ ಮೊಸರು ಖಾಲಿ ಆಗಿತ್ತು, ಅದಕ್ಕಾಗಿ ಸ್ವಲ್ಪ ಕೆಚಪ್ ಜೊತೆ ಸರ್ವ್ ಮಾಡ್ಕೊಂಡಿನಿ. ಇದು ನಂದು ಬ್ರೇಕ್ಫಾಸ್ಟ್, ನಂದು ಡಯಟ್ ಅಂದ್ರೆ weight loss ಒಳಗೆ ನಾನೇನು ತೊಗೊಳಕತ್ತೀನಿ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳತ್ತೀನಿ.
ಸೊ ಫ್ರೆಂಡ್ಸ್ ನೋಡ್ರಿ, ಇದನ್ನು ಮಾಡ್ಕೊಂಡೆ. ಮಿಕ್ಸ್ ವೆಜಿಟೇಬಲ್ ಕಟ್ಲೆಟ್ ಥರ ಮಾಡ್ಕೋಬೋದು ಇದನ್ನು. ನಾನು ಈ ಥರ ದೋಸೆ ಥರ ಮಾಡ್ಕೊಂಡೀನಿ. ಇರ್ತೈತಿ, ಫೀಲಿಂಗ್ ಆಗಿರ್ತೈತಿ, ಎಲ್ಲ ವೆಜಿಟೇಬಲ್ಸ್ ಜಾಸ್ತಿ ಇರ್ತೈತಿ, ಏನು ಹಾಕಿರ್ತೀವಲ್ಲ ಅದು ಸ್ವಲ್ಪ ಕಡಿಮೆ ಕ್ವಾಂಟಿಟಿ ಒಳಗೆ ಇರ್ತೈತಿ. ಇದನ್ನು ಆರಾಮಾಗಿ ಎರಡು ತಿನ್ಬೋದು. ನಾನೇ ಎರಡು ಮಾಡ್ಕೊಂಡಿದ್ದೆ. ಫಸ್ಟ್ ಮೀಲ್ ಅಂತ ಹೇಳ್ಬೋದು.
ಇನ್ನು ನನ್ನ ಮಕ್ಕಳದ್ದು ಸ್ಕೂಲ್ ಹಾಲಿಡೇ ಇದ್ದಿದ್ದರಿಂದ ಅವ್ರು ಲೇಟಾಗಿದ್ರು, ಲೇಟಾಗೆದ್ದು ಹಾಲು ಕುಡ್ಕೊಂಡ್ರು. ಅದಕ್ಕೆ ಅವ್ರಿಗೆ ಹಸಿವಿಲ್ಲ ಅಂತ ಹೇಳಿದ್ರೆ ಅದಕ್ಕೆ ನಾನು ನನ್ನ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ತಿನ್ನಾಕತ್ತೀನಿ. ಯಾಕಂದ್ರೆ ನಾನು ನನ್ನ weight loss journey ಸ್ಟಾರ್ಟ್ ಮಾಡಿದ್ರಿಂದ ಕರೆಕ್ಟ್ ಟೈಮ್ಗೆ ತಿನ್ನಬೇಕಾಗೈತಿ. ಅದಕ್ಕಾಗಿ ಇಷ್ಟು ದಿನ ನಾನು ವ್ಲಾಗ್ ಹಾಕಿರಲಿಲ್ಲ, ಇನ್ಮೇಲೆ ನಾನು ಕಂಟಿನ್ಯೂ ಆಗಿ ವ್ಲಾಗ್ ಹಾಕಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ನನ್ನ weight loss journeyನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋಬೇಕು. ಆಮೇಲೆ ಅದೊಂದು ನನಗಿರ್ಬೇಕು ನೋಡ್ಕೊಳಕ್ಕೆ ಅಂಥೇಳಿ ಇಷ್ಟ ನಂಗೆ. ಅದಕ್ಕಾಗಿ ನಿಮ್ಮ ಜೊತೆಗೆ ನೆಕ್ಸ್ಟು ವ್ಲಾಗಿಂದ ನನ್ನ weight loss journeyಗೆ ನಿಮ್ಮ ಜೊತೆಗೂ ಶೇರ್ ಮಾಡ್ಕೊತೀನಿ. ನಾನು ಮಾರ್ನಿಂಗ್ ಇಂದ ಹಿಡಿದು ಈವ್ನಿಂಗ್ವರೆಗೂ ಏನು ತೊಗೊತೀನಿ ಅನ್ನೋದನ್ನು.
ಒಂದಷ್ಟು ಕಾಳುಗಳನ್ನು ನೆನೆಸೋಣ ಅಂಥೇಳಿ ಇವತ್ತು ಈ ಈವ್ನಿಂಗ್ ನೆನೆಸಿಡಾಕತ್ತೀನಿ. ಅಂದ್ರೆ ನಾಳೆ ಇವತ್ತು ನೆನೆಸಿಟ್ಟು ನಾಳೆ ಓಪನ್ ಇಟ್ಟರೆ, ಓಪನ್ ಮಾಡಿ ಕಟ್ಟಿಟ್ರೆ ಮೊಳಕೆ ಬರ್ತಾವೆ ಕಾಳು. ಸ್ವಲ್ಪ ಮೊಳಕೆ ಕಾಳು ಮಾಡಿ ಫ್ರಿಜ್ ಒಳಗೆ ಸ್ಟೋರ್ ಮಾಡಿ ಇಟ್ಕೊಂಬಿಟ್ರೆ ನಮ್ಗೆ ಒಂದು ತ್ರೀ ಟು ಫೋರ್ ಡೇಸ್ ನಮ್ಗೆ ಏನಾದರೂ ಮಾಡ್ಕೋಬೋದು. ಅದರಿಂದ ಬ್ರೇಕ್ಫಾಸ್ಟ್ ಮಾಡ್ಕೋಬೋದು ಅಥವಾ ಸಲಾಡ್ ಮಾಡ್ಕೋಬೋದು. ಅದಕ್ಕಾಗಿ ಈಗ ನಾನು ಒಂದಷ್ಟು ಕಾಳುಗಳನ್ನು ನೆನೆ ಹಾಕಾಕತ್ತೀನಿ. ಏನೇನು ಕಾಳು ನೆನೆ ಹಾಕ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಅದೇ ಥರ ನಾಳೆಗೆ ನಾಡ್ದಕ್ಕೆ ಪ್ಲ್ಯಾನಿಂಗ್ ಇವತ್ತಿಂದನ ಮಾಡಿಕೊಂಡು ನೀವು ನಿಮ್ಮ ಡಯಟ್ ಒಳಗೆ ಅದನ್ನು ಏನು ಇದು ಮಾಡ್ಕೋಬೋದು. ಹೆಸರು ಕಾಳನ್ನು ನೆನೆಸಿಡ್ಬೇಕಂತೇಳಿ ಹೆಸರು ಕಾಳು ನೆನೆಸಿಡಾಕತ್ತೀನಿ. ಒಂದ್ಸತಿ ನೆನೆಸಿಟ್ರೆ ಸಾಕು ನಮ್ಗೆ ಒಂದು ತ್ರೀ ಟು ಫೋರ್ ಡೇಸ್ ನಾವು ಆರಾಮಾಗಿ ಯೂಸ್ ಮಾಡ್ಕೋಬೋದು. ಹೆಸರು ಕಾಳು ಜೊತೆಗೆ ನಾನಿಲ್ಲೇ ಈ ಕರಿ ಕಡ್ಲೆ ಕಾಳು ಏನದಲ್ಲ, ಕಡಲೆ ಕಾಳನ್ನು ನೆನೆಸಿಡಾತೀನಿ. ಒಂದಷ್ಟು ಅದಾವ, ಅವನ್ನೆಲ್ಲ ಹಾಕಿಬಿಡ್ತೇನೆ. ಇಡಾಕತ್ತೀನಿ ನಾನು ನೀರಾಗ ಹಾಕಿ. ಇವತ್ತೊಂದಿನ ನೆನೆಸಿದ್ರೆ ನಾಳೆ ಚೆನ್ನಾಗಿ ನೆಂದಿರ್ತಾವೆ. ಆಮೇಲೆ ನೀರೆಲ್ಲ ಡ್ರೈನ್ ಮಾಡಿ ಒಂದು ಬಟ್ಟೆ ಒಳಗೆ ಕಟ್ಟಿಟ್ರೆ ಅಥವಾ ಸ್ಪ್ರೌಟ್ಸ್ ಬಾಕ್ಸ್ ಒಳಗೆ ಹಾಕಿಟ್ರೆ ಸ್ಪ್ರೌಟ್ಸ್ ಬರ್ತಾವೆ, ಅಂದ್ರೆ ಮೊಳಕೆ ಎಲ್ಲ ಬರ್ತಾವೆ, ಚೆನ್ನಾಗಿ ಮೊಳಕೆ ಬರ್ತಾವಲ್ಲ. ಆಮೇಲೆ ನಾವು ಇದರಿಂದ ಏನೇನು ರೆಸಿಪಿ ಮಾಡ್ಕೊಬೋದು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಕಾಬೂಲ್ ಚನಾ ಅಂದರೆ ಕಾಬೂಲ್ ಕಡಲೆಕಾಳು ಏನದಲ್ಲ ಅದನ್ನು ಹಾಕಾಕ್ತೀನಿ. ಒಂದಷ್ಟು ಅಂತ ಎಲ್ಲ ಕಾಳುಗಳು ಪ್ರೋಟೀನ್ ರಿಚ್ ಆಗಿರುವಂಥ ಕಾಳುಗಳಿವೆಲ್ಲ.
ಮಕ್ಕಳಿಗೆ
ಜೊತೆ ನೀವು ನೈಟ್ ಊಟದ ಬದಲಾಗಿ ಜಸ್ಟ್ ಸಲಾಡ್ ಮಾಡ್ಕೊಂಡು ತಿಂದ್ಬಿಟ್ರೆ ಆತ. ಇದ್ರೊಳಗೆ ಜಲ್ ಎಲ್ಲ ತರಕಾರಿನೂ ಮಿಕ್ಸ್ ಮಾಡ್ಕೊಂಡು ತೋರಿಸ್ತೀನಿ ನಿಮಗೆ ಎಲ್ಲ ರೆಸಿಪಿಗಳು ನಿಮ್ಮ ಜೊತೆ ಶೇರ್ ಮಾಡಿ ವ್ಲಾಗ್ಸನ್ನ. ಸೊ ಇವಾಗಂತೂ ಸದ್ಯಕ್ಕೆ ಸ್ವಲ್ಪ ಲೈಟಾಗಿ ಹಸಿವು ಆಗತ್ತೈತೆ ಅಂತ ಹೇಳಿದ್ನಲ್ಲ, ಆ ಹಸಿವಿಗೆ ನಾನೇನು ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೋಡಿರಿ, ನಾನು ಬೆಳಗ್ಗೆ ಏನು ಗ್ರೀನ್ ಟೀ ತೋರಿಸಿದ್ನಲ್ಲ ನಿಮ್ಗೆ, ಡಿಟಾಕ್ಸ್ ವಾಟರ್ ತೋರಿಸಿದ್ನಲ್ಲ, ಸೇಮ್ ವಾಟ್ರ ನಾನು ಇನ್ನೊಂದ್ಸತಿ ಬಾಯ್ಲ್ ಮಾಡ್ಕೊಂಡು ಅದನ್ನು ಕುಡಿಯಾಕತ್ತೀನಿ. ನೀವು ನೋಡ್ತಿರ್ಬೋದು.
ನೋಡ್ರಿ,
ಅದನ್ನ ಸೇಮ್ ಎಲ್ಲ ಏನೇನು ಹಾಕಿದ್ದೆ, ಸೋಂಪು, ಜೀರಿಗೆ, ಆಮೇಲೆ ಶುಂಠಿ, ಒಂದಿಷ್ಟು ಶುಂಠಿ ಹಾಕಿದ್ದೆ, ಆಮೇಲೆ ನಿಂಬೆಹಣ್ಣು ಇಟ್ಕೊಂಡಿದ್ದೆ. ನಾನು ಇಲ್ಲಿ ಇವಾಗ ಈವ್ನಿಂಗ್ ಟೈಮ್ ಒಳಗೆ ನಿಂಬೆಹಣ್ಣು ಹಾಕಾಕತ್ತಿಲ್ಲ, ಬರೀ ಶುಂಠಿ, ಸೋಂಪು, ಜೀರಿಗೆ ಎರಡು ಹಾಕಿ ಬಾಯ್ಲ್ ಮಾಡ್ಕೊಳಕತ್ತೀನಿ. ಸೇಮ್ ಕ್ವಾಂಟಿಟಿ ಒಂದು ದೊಡ್ಡ ಗ್ಲಾಸ್ ಒಳಗೆ ಮಗ್ ಒಳಗೆ ಫುಲ್ ಆಗುವಂಗೆ ನಾನು ಇದನ್ನು ಕುದಿಸ್ಕೊಳಕತ್ತೀನಿ.
ಸೇಮ್
ಇದು ಕುದಿಯೋಷ್ಟೊತ್ತಿಗೆ ನನ್ನ ಸ್ನ್ಯಾಕ್ಸನ್ನು
ಒಂದು ಕಾಲು ಕಪ್ ಆಗೋಷ್ಟು ಹೆಲ್ತಿ ಮಂಡಕ್ಕಿ ಮಾಡಿಕೊಂಡು ಅದನ್ನು ತಿಂದೆ. ಅದಾದಮೇಲೆ ನೆಕ್ಸ್ಟ್ ನೆಕ್ಸ್ಟ್ ರಾತ್ರಿ ಊಟಕ್ಕೆ ಸೊ ಫ್ರೆಂಡ್ಸ್ ನೋಡ್ರಿ,
ಐದು ಗಂಟೆ ಒಳಗೆ ನಂದು ಏನಂದ್ರೆ ಈಟಿಂಗ್ ವಿಂಡೋ ಕ್ಲೋಸ್. ಅದಕ್ಕೆ ನಾನು ಏನು ಮಾಡಕತ್ತೀನಿ ಈಗ, ನನಗೆ ಏನು ಮಾಡ್ಕೋಬೇಕು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಜೋಳದ ಹಿಟ್ಟು ಸಾನಿಗೆ ಹಾಕೊಳಕತ್ತೀನಿ, ಅಂದ್ರೆ ಸೋಸ್ಕೊಳಕತ್ತೀನಿ. ಅದಾದಮೇಲೆ ಏನು ಮಾಡ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ರಾತ್ರಿ ಊಟಕ್ಕೆ ಮಕ್ಕಳಿಗೆ ನಾನು ಕಿಚಡಿ ಮಾಡಾಕಿಟ್ಟೀನಿ, ದಾಲ್ ಕಿಚಡಿ.
ನಂಗೆ ಕಿಚಡಿ ಇಷ್ಟ ಇಲ್ಲ.
ತಿನ್ನಲೇಬೇಕು ಕಿಚಡಿ. ಈಗ ಅದನ್ನ ತಿನ್ನಾಕತ್ತಿ ಇಷ್ಟಪಟ್ಟು ಇದನ್ನೂ ತಿನ್ಬೇಕು. ಹಂಗೆ ಕಿಚಡಿ ಮಾಡೇನಿ. ನಾನು ಫಸ್ಟ್ ಊಟ ಮುಗಿಸ್ಕೊಂಡು ಆಮೇಲೆ ಅವ್ರಿಗೆ, ನಮ್ಮ ಮಗ ಟ್ಯೂಷನ್ಗೆ ಹೋಗೋಣ, ಒಂಬತ್ತುವರೆಗೆ ಬರ್ತಾನೆ, ಒಂಬತ್ತುವರೆಗೆ ಹೋಗಿ ಕರ್ಕೊಂಡು ಬಂದು ಇಬ್ರಿಗೂ ಊಟ ಮಾಡಿಸ್ತೀನಿ. ನಾನು ಫಸ್ಟ್ ನಾನು ಮುಗಿಸ್ಕೊಂಡ್ಬಿಡ್ತೀನಿ ಅಂತೇಳಿ ನಾನು ಮಾಡ್ಕೊಳಕತ್ತೀನಿ.
ಸೊ ಬರ್ರಿ, ಏನು ಮಾಡ್ತೀನಿ ನಾನು ರಾತ್ರಿ ಊಟಕ್ಕೆ ಅಂತೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೊ ನೋಡ್ರಿ, ಇಲ್ಲೇ ಜೋಳದ ಹಿಟ್ಟು ಹಾಕೊಂಡೀನಿ. ನೀರು ಕುದಿಯಸ್ ಕುದ್ಸಕ್ಕೆ ಇಡ್ತೇವೆ ಒಂದು ಗ್ಲಾಸ್ ಆಗುವಷ್ಟು. ಈ ಜೋಳದ ಹಿಟ್ಟು ಹಾಕೊಂಡು ಇದನ್ನು ಏನು ಮಾಡ್ಕೊತೀನಿ ಅಂದ್ರೆ ಕಲಸ್ಕೊತೀನಿ ಕ್ಲೀನಾಗಿ. ಕಲಿಸ್ಕೊಂಡು ಇದನ್ನು ಅದೇನೋ ಅಂತಾರಲ್ಲ, ಜಿಗಿಟ್ ಅಂತಾರಲ್ಲ, ಅದನ್ನು ಜಿಗಿಟ್ ಮಾಡ್ಕೊಳತ್ತೀನಿ. ಏನು ಮಾಡ್ಕೊಳತ್ತೀನಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ರೊಟ್ಟಿ
ವಿಡಿಯೋ ಕೊನೆವರೆಗೂ ನೋಡಿರಿ.
ಇದು ನಿಮ್ಗೆ ಇವತ್ತಿನ
ನಿಮಗೆ ಇಷ್ಟ ಆಗೈತೆ ಅನ್ಕೊತೀನಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ವಿಡಿಯೋ ಫುಲ್ ಕಂಟಿನ್ಯೂ ನೋಡೋಕ್ಕಿಂತ ಮುಂಚೆನೇ ಒಂದು ಲೈಕ್ ಮಾಡಿರಿ. ಇದೊಂದು ರೆಸಿಪಿ ಆದಮೇಲೆ ಈ ಥರ ನೋಡಿರಿ ಕಲ್ಸ್ಕೊಡೀನಿ ಜೋಳದ ಹಿಟ್ಟು.
ಲಾಸ್ಟ್ ನನಗೆ ಬೆಳ್ಳುಳ್ಳಿನ.
ಬೆಳ್ಳುಳ್ಳಿನ ಇಟ್ಕೊಂಡಿನಿ. ಇಲ್ಲೇ ಒಂದಷ್ಟು ಬೆಳ್ಳುಳ್ಳಿ, ಒಂದು ನಾಲ್ಕು ಹೆಸರು ಬೆಳ್ಳುಳ್ಳಿ ತೊಗೊಂಡಿನಿ, ಜಜ್ಕೊತೀನಿ. ಈಗ ನೋಡಿರಿ, ಒಂದು ಸ್ಪೂನ್ ಆಗೋಷ್ಟು ಇದಕ್ಕೆ ಖಾರದ ಪುಡಿ ಹಾಕೊಳಕತ್ತೀನಿ. ಖಾರ, ಬೆಳ್ಳುಳ್ಳಿ ಖಾರ
ಬೆಳ್ಳುಳ್ಳಿ ಖಾರ ಇದು.
ಕಟ್ ಮಾಡ್ಕೊಂಡು ಅದಕ್ಕೆ ಹಾಕೊಳಕತ್ತೀನಿ ಸ್ವಲ್ಪ.
ಅವು ಸ್ವಲ್ಪ.
ಸೊ ನಾನು ರಾತ್ರಿ ಊಟಕ್ಕೆ ಒಂದೇ ಒಂದು ಸ್ಮಾಲ್ ಸೈಜ್ದು ಜೋಳದ ರೊಟ್ಟಿ ಮುಟ್ಕಿ ಮಾಡ್ಕೊಂಡೆ. ಅದ್ರ ಜೊತೆಗೆ ಒಂದು ಆಮ್ಲೆಟ್ ಹಾಕ್ಕೊಂಡೆ ನೋಡಿರಿ. ಅದ್ರ ಜೊತೆಗೆ ಒಂದು ಸ್ವಲ್ಪ ವೆಜಿಟೇಬಲ್ಸ್ ತಿಂದೆ. ಇದು ನನ್ನ ರಾತ್ರಿ ಊಟ ಕಂಪ್ಲೀಟ್. ಜೋಳದ ರೊಟ್ಟಿದು ಒಂದು ಮುಟ್ಕಿ ತಿಂದ್ರೆ ಸಾಕು, ಹೊಟ್ಟೆ ಫುಲ್ ಆಗಿರ್ತೈತಿ. ಅಷ್ಟೇ ಹೆಲ್ದಿನೂ ಹೌದು. ಅದ್ರ ಜೊತೆಗೆ ಫುಲ್ ಆಫ್ ವೆಜಿಟೇಬಲ್ಸು ತಿನ್ನಬೇಕು. ತುಂಬ ಭಾಳ ಅಂದ್ರೆ ಭಾಳ ಹೆಲ್ದಿಯಾಗಿರುವಂಥ ಡಿನ್ನರ್ ಅಂತ ಹೇಳ್ಬೋದು. ನೀವು ಟ್ರೈ ಮಾಡಿರಿ, ಭಾಳ ಟೇಸ್ಟಿಯಾಗಿರ್ತೈತಿ. ಈ ಥರ ಟೇಸ್ಟಿ ಟೇಸ್ಟಿ ಮಾಡಿಕೊಂಡು ತಿಂದು weight loss ಮಾಡ್ಕೊಳಕತ್ತೀನಿ. ನೀವು ನಮ್ಮ ನನ್ನ ಜೊತೆಗೆ ಜಾಯ್ನ್ ಆಗೋದಿದ್ರೆ ಕಾಮೆಂಟ್ ಮುಖಾಂತರ ಬರ್ದು ತಿಳಿಸ್ರಿ. ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗ್ಸ್ ಒಳಗೆ ಸಿಗೋಣಂತ. Take care, bye.